AnantNag, ಇವರುಗಳೆಲ್ಲ ಒಂದು, ಅನಂತ್ ಬೇರೆ. ಅನಂತ್ ಅವ್ರಿಗೆ ಮರ್ಯಾದೆ ಕೊಡಬೇಕು, ಅವ್ರಿಗೆ ಮರ್ಯಾದೆ ಕೊಡಬೇಕು, ಮರ್ಯಾದೆ ಕೊಟ್ಟರೆ ಅವ್ರು ಮರ್ಯಾದೆ ಕೊಡ್ತಾರೆ. ಅವರು ದೊಡ್ಡ ಆರ್ಟಿಸ್ಟ್ ಅಂತ ನಾವು ಸರಿಯಾಗಿ ನಡ್ಸ್ಕೊಂಡು ನಡ್ಸ್ಕೋಬೇಕು, ಕರೆಕ್ಟಾಗಿ ನಡ್ಕೊಂಡು ಬರ್ತಾರೆ. ನಾವು ಅವರಿದ್ದಾರೆ, ಇವರಿದ್ದಾರೆ, ಅವರಿದ್ದಾರೆ, ಅವ್ರಿಗೆಲ್ಲ ಪ್ರಾಧಾನ್ಯ ಕೊಟ್ಟು ಅನಂತ್ಗೆ ಪ್ರಾಧಾನ್ಯ ಆಮೇಲೆ ಕೊಟ್ಟರಾಯ್ತು, ಶಾರ್ಟ್ಸ್ ಆಮೇಲೆ ತೆಗಿತೀವಿ, ಆ ಥರ ಮಾಡ್ತೀವಿ ಅಂತ ಹೇಳಿದ್ರೆ ಅನಂತ್ ಅಲ್ಲಿರೋದೇ ಇಲ್ಲ, ಎಲ್ಲ ಹೊರ್ಟೋಗ್ಬಿಟ್ಟಿರ್ತಾರೆ. ಪ್ರಾರಂಭದ ಇದರಲ್ಲಿ ಕೆಲವರುಗಳಿಗೆಲ್ಲ ಅವ್ರು ಗೊತ್ತಾಗ್ತಾ ಇರಲಿಲ್ಲ ಅವ್ರನ್ನ ಗೇಜ್ ಮಾಡೋದು ಹೆಂಗೆ ಅಂತ. ಗೇಜ್ ಮಾಡೋದ್ರಲ್ಲಿ ಏನೋ ಒಂದು ಒಂದು ಟೆನ್ಷನಲ್ಲಿ ಈ ಕೆಲಸ ಇದೆ, ಆ ಕೆಲಸ ಇದೆ ಅನ್ಬಿಟ್ಟು ಅತ್ತೆಗಿತ್ತಾ ಇದ್ದರೆ ಇವ್ನು ಕೂಡಿಸ್ಬಿಡೋರು, ನೋಡೋರು, ಅವ್ರು ಕೂತು ನೋಡೋರು. ಇದು ನೋಡ್ತಿದ್ರೆ ಅಲ್ಲಿ ಮಡಿಕೇರಿಯಲ್ಲಿ ಕೂತು ನೋಡ್ತಾರೆ, ಆ ಸಮಯ ಇಲ್ವೇ ಇಲ್ಲ, ಮಡಿಕೇರಿಯಿಂದ ಕಾರ್ ಹಾಕೊಂಡು ಬೆಂಗಳೂರು ಬಂದು ಬಾಂಬೆಗೆ ಹೊಡೋರು. ಅವಾಗ ಬಾಂಬೆಲಿ ಇರ್ತಾಯಿದ್ರು, ಹೊಡೋರು ಪುನಃ ಅವ್ನ ಕರ್ಸಿ ಮಾಡಿ ಮಾಡ್ತಾಯಿದ್ರು. ಅವ್ರಿಗೆ ಮಾತ್ರ ಕೊಡೋ ಬೆಲೆ ಕೊಡಬೇಕು ಪ್ರಾರಂಭದಲ್ಲಿ. ಯಾವಾಗ ಅವ್ರಿಗೆ ನಾವು ಗೌರವ, ಬೆಲೆ, ಮನ್ನಣೆ ಕೊಡ್ತೀವಿ ಅಂತ ಹೇಳಿದ್ರೆ ಅವರು ನಮಗೆ ಶಿರಸಾ ವಯಸ್ಸು ಕೆಲಸ ಮಾಡ್ತಾರೆ. ನನಗೆ ಆ ಥರ ನನಗೆ ಅವ್ರಿಗೆ ಕೊಡಬೇಕಾಗಿದ್ದ ಬೆಲೆ ಅವರು ಕೊಡವೆ. ಆದ್ದರಿಂದ ಅವ್ರು ನನ್ನ ಅಷ್ಟು ಪ್ರೀತಿಯಾಗಿ ನನ್ನ ನೋಡೋರು, ನಾನು ಅವ್ರು ನೋಡ್ತಾ ಇದ್ದೆ. ಅದರಿಂದನೇ ನಾನು ಅವ್ರು ಮಾಡಿದ ಚಿತ್ರ ಮನೆಯ ಮಂತ್ರಾಲಯ ಅಂತ ಒಂದು ಪಿಕ್ಚರ್ ಮಾಡಿದೆ. It's a silver jubilee picture. ಅವರು ಭಾರತಿಯವ್ರು ಮಾಡಿದ್ದು. ಆಮೇಲೆ ಶಾಂತಿ ನಿವಾಸ ಅಂತ ಒಂದು ಪಿಕ್ಚರ್ ಮಾಡಿದೆ, ಅದು ಚೆನ್ನಾಗಿ ಹೋಯಿತು. ಆಮೇಲೆ ಇನ್ನೊಂದು ಒಂದು ಒಂದು ಚಿತ್ರ ಮಾಡಿದ್ದು ಮತ್ತೆ ಹಾಡ್ತಿ ಕೋಗಿಲೆ ಅಂತ. ಅದರಲ್ಲಿ ವಿಷ್ಣುವರ್ಧನ್ ಆ್ಯಂಡ್ AnantNag ಇಬ್ಬರು ದೊಡ್ಡ ದೊಡ್ಡ ಸ್ಟಾರ್ಗಳು. ಸುಲಭಕ್ಕೆ ಅನಂತ್ ಕತೆ ಒಪ್ಪಲಿಲ್ಲ ಈ ಪಿಕ್ಚರ್ಗೆ. ಆವಾಗ ಇದು ಕತೆ ನಾನು ಪಾರ್ಟ್ ಮಾಡಬೇಕು ಅಂತ ಕೇಳಿದೆ ಅವ್ರಿಗೆ, ಮಾಡ್ತೀನಿ ಕತೆ ಹೇಳ್ಬಿಡಿ ಅಂದರು. ನಾನು ಕಂಠೀರವ ಸ್ಟುಡಿಯೋಲ್ಲಿ ನಾನು ಶೂಟಿಂಗಲ್ಲಿದ್ದೆ, ಅವರು ಕಂಠೀರವದಲ್ಲಿ ಇನ್ನೊಂದು ಪಿಕ್ಚರ್ ಪಾರ್ಟ್ ಮಾಡ್ತಾಯಿದ್ರು. ನಾನು ಅವ್ರಿಗೆ ಬ್ರೇಕಲ್ಲಿ ಹೋಗಿದ್ದೇನೆ, ಹತ್ತು ನಿಮಿಷದಲ್ಲೂ ಆ ಕತೆನ ಹೇಳ್ಬಿಟ್ಟು ಬಂದೆ. ಅವ್ರವ್ರ ಪೋರ್ಷನ್ನು ಅದು ಇದು ಅಂತ ಕತೆ ಹೇಳ್ಬಿಟ್ಟು ಬಂದೆ. ಆಮೇಲೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದಮೇಲೆ ಪುನಃ ಬಂದರು ಅನಂತ್. ಬಂದು ಅವ್ರಿಗೇನೋ ಡೌಟ್ ಇತ್ತು, ಅದನ್ನು ಕೇಳಿದ್ರು, ಹೋದರು ಪುನಃ. ಇನ್ನೂ ಒಂದು ಸತಿ ಬಂದರು. ಈ ಥರ ನಾಲ್ಕೈದು ಸತಿ ಬಂದು ಆ ಆ ಕಥೆಯಲ್ಲಿ ಏನೇನು ಕ್ಲಾರಿಫಿಕೇಷನ್ ಬೇಕಾಗಿತ್ತು ಅದನ್ನೆಲ್ಲನೂ ಕೂಡ ನನ್ನ ಹತ್ರ ಪಡ್ಕೊಂಡು ಆಮೇಲೆ ಪಾರ್ಟ್ ಮಾಡ್ತೀನಿ ಅಂತ ಒಪ್ಕೊಂಡ್ರು. ಆಮೇಲೆ ಹೇಳಿದೆ ಅನಂತ್ಗೆ, ಅನಂತ್ ನೀ ನಾನು ಡೈರೆಕ್ಟ್ರು, ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ನಾನು ಹೇಳ್ತೀನಿ. ನಾನು ವಿಷ್ಣುವರ್ಧನ್ ಡೈರೆಕ್ಟರ್ ಆದ್ದರಿಂದ ಎಲ್ಲಿ ನನಗೆ ಪ್ರಾಮಿನೆನ್ಸ್ ಕಮ್ಮಿ ಮಾಡ್ಬಿಡ್ತಾನೋ ಅನ್ನೋದು ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಮತ್ತು ಮನಸ್ಸಲ್ಲಿ ಆ ಶಂಕೆ ಇಟ್ಕೋಬೇಡಿ, ಆ ಡೌಟ್ ಇಟ್ಕೊಳ್ಳೇಬೇಡಿ. ನೀವು ನೋಡಿ, ಸೀನಲ್ಲಿ ವಿಷ್ಣುಗೆ ಏನು ಶಾರ್ಟ್ಸ್ ಇರುತ್ತೋ ಕೌಂಟರ್ ಶಾರ್ಟ್ಸ್ ನಿಮಗಿರುತ್ತೆ. ಅವನು ಕ್ಲೋಸ್ ಶಾಟ್ ಇದ್ದರೆ ನಿಮಗೆ ಕ್ಲೋಸ್ ಶಾಟ್ ಇರುತ್ತೆ, ಮಿಡ್ ಶಾಟ್ ಇದ್ದರೆ ಮಿಡ್ ಶಾಟ್ ಇರುತ್ತೆ. ಈ ಥರ ಬ್ಯಾಲೆನ್ಸ್ ಮಾಡಿ ತೆಗಿತೀನಿ. ಸೀನ್ಗಳಲ್ಲಿ ಬ್ಯಾಲೆನ್ಸ್ ಇರುತ್ತೆ. ನೀವು ಕೌಂಟ್ ಮಾಡ್ತು ಅಂತ ಹೇಳಿದ್ರೆ it's an arithmetic ಆಗಿ ಅರ್ಥಮೆಟಿಕ್ ಆಗಿ ನಿಮಗೆ ನನ್ನ ಶಾರ್ಟ್ಸ್ಗಳು ಬರುತ್ತೆ ಅಂತ ಹೇಳಿದೆ. ಇವತ್ತು ಆ ಪಿಕ್ಚರ್ ನೋಡಿ ಮತ್ತೆ ಹೇಳ್ತಕ್ಕೆ ಹೋಗಿಲ್ಲ. ಒಂದು ವಿಷ್ಣುವಿಗೆ ಕ್ಲೋಸ್ ಶಾಟ್ ಬಂದರೆ ಅನಂತ್ಗೊಂದು ಕ್ಲೋಸ್ ಶಾಟ್ ಬರುತ್ತೆ, ಅನಂತ್ಗೊಂದು ಬಂದರೆ ವಿಷ್ಣುಗೊಂದು ಬರುತ್ತೆ. ಈ ಥರ ತುಂಬ ಬ್ಯಾಲೆನ್ಸ್ ಆಗಿರೋದು ಅದು. ಆ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂತು, ಹಂಡ್ರೆಡ್ ಡೇಸ್ ಹೋಯಿತು. ಸೊ ಅವ್ರ ಜೊತೆ ಮೂರು ನಾಲ್ಕು ಸಿನಿಮಾ ಮಾಡಿದೆ. ನನಗೆ ಅವರು ಕೂಡ ಒಂದು ದೊಡ್ಡ ದೊಡ್ಡ ಕಲಾವಿದರು, ಜೆಂಟ್ಲ್ಮನ್.